ಹೇಳ್ರಿ.
ಈಗ ರೀ, ಅಡವಿ ಲೈನ 6ರಿಂದ ಬೆಳಿಗ್ಗೆ 6ರ ತನ, ಸಾಯಂಕಾಲ 6ರಿಂದ ಬೆಳಗ್ಗೆ 6ರ ತನಕ ಕರೆಂಟ್ ಇಲ್ಲ ಏನ್ರಿ.
ಹಾಂ.
ಈಗ ಕೇಳಿದ್ರೆ ಇದಕ್ಕೆ ಪರಿಹಾರ ಇಲ್ಲ ಅಂತ ಹೇಳ್ತಾರೆ ಅವರು. ಅದಕ್ಕೆ ನಾವು AW ಅವ್ರಿಗೆ ಕೇಳಿದೀವಿ ಏನ್ರಿ, ಸೆಕ್ಷನ್ ಆಫೀಸರ್ಗೆ ಕೇಳಿದೀವಿ, ಎಲ್ಲರಿಗೆ ಕೇಳಿದೀವಿ.
ಯಾರಿಗೆ ಕೇಳಿರಿ ನೀವು? ಹಾಂ. ಹಾಂ.
ಅವ್ರು ಏನು ಹೇಳ್ತಾರೆ, ಒಟ್ಟೆ ಕರೆಂಟ್ ಇಲ್ಲ.
ಹ್ಞೂ.
ಅಡವಿ ಲೈನ ಅದೇನೋ ಯಾವ ಯಾವ ಫೇಸ್ ಅಂತಾರೆ ಅದು?
Single phase.
Single phase ಅತ್ತು. ಸಿಂಗಲ್ ಫೇಸ್ ಒಂದು ಫೇಸ್ನ ಮೂರು ಲೈಟ್ ಕೊಡ್ತಾರೆ. ಒಟ್ಟೆ ಈಗ ಮೊಬೈಲ್ ಚಾರ್ಜು ಆಗಲ್ಲ, ಏನು ಲೈಟು ಹತ್ತಲ್ಲ, ಮುಂದಿನ ಬೆಳಕಂತೂ ಏನು ಕಾಣಿಸಲ್ಲ.
ಲೈಟ್ ಬಲ್ಬ್ ಒಂದ ಕಾಣ್ಲಕತ್ತಿ, ಬಲ್ಬ್ ಒಂದ ಕಾಣ್ಲಕತ್ತಿ ಬೆಳಿಗ್ಗೆ.
ಹುಡುಗರು ಹೋದ್ರಪ್ಪ ಆದ್ರೆ ನಮಗೆ ಭಯಂಕರ ಸಮಸ್ಯೆ ಆಗಿಬಿಟ್ಟದ. ಮೇನ್ ಅದ್ರಾಗ ಈ ಕಳ್ಳರ ಹಾವಳಿ ಜಾಸ್ತಿ ಅದ್ರಿ ಏನ್ರಿ.
ಹ್ಞೂ ಹ್ಞೂ.
ಮತ್ತು ಅಡವಿ ಒಳಗ ಕುರಿ ಮರಿ ಇದ್ದಿದ್ದು ನಾಯಿ ನಾಟ್ರ ಎಲ್ಲ ಎಳ್ಕೊಂಡು ತೊಗೊಂಡು ಹೊಂಟ್ಬಿಟ್ಟವು ಏನು.
ಕುರಿ ಮರಿ ಎಲ್ಲ.
ಬೆಳತನ ರೈತರು ಕಾಯದ ನಡೆದ ಈ ಪರಿಸ್ಥಿತಿ ಐತಿ. ನಾವು ಸಾಹೇಬ್ರು ಕೂಡ ಮಾತಾಡಿದ್ರೆ ಅವ್ರು ಏನು ಹೇಳ್ತಾರೆ, ಇದಕ್ಕೆ ನೀವು ಮೋಟ್ರ್ ಚಾಲು ಮಾಡಬೇಡ್ರಿ, ಅದು ಚಾಲು ಮಾಡಬೇಡ್ರಿ, ಇದು ಚಾಲು ಮಾಡಬೇಡ್ರಿ, ಅವ್ರಿಗೆ ಹೇಳ್ರಿ, ಇವ್ರಿಗೆ ಹೇಳ್ರಿ, ಇದು ನಮಗೆ ಹೇಳಕತ್ತಾರ್ರಿ.
ಮತ್ತ ಒಂದೊಂದ್ ಲೈನ್ ಪಾಳೆನ ಹಾರಿಸಿ ಬಿಡ್ತಾರ, ಮತ್ ಲೈಟ್ ಚಾಲು ಮಾಡಂದ್ರ
ಏನು ಏನು ಅದಕ್ಕೆ ನಮಗೆ ನಿಮ್ಗೆ ಏನು ಬೇಕು, ಒಟ್ಟು ಕರೆಂಟ್ ಬೇಕು. ನೀವು ತ್ರೀ ಪೇಸರ್ ಕೊಡ್ರಿ, ಟೂ ಪೇಸರ್ ಕೊಡ್ರಿ, ಸಿಂಗಲ್ ಪೇಸರ್ ಕೊಡ್ರಿ, ಬೆಳಕತ್ತ ಲೈಟ್ ಕೊಡ್ರಿ.
ಹ್ಞೂ.
ಏನು ಇದು ಬಿಟ್ಟು ಏನೂ ಇಲ್ಲ ನಮ್ಗೆ. ನಮ್ಮ ಬೇಡಿಕೆನೇ ಇದೆ.
SLC exam.
ಹಾಂ, ಇನ್ನು 2 ವಾರ ನಮ್ಮ ಸೆಕೆಂಡ್ PUC exam, ತಿಂಗಳು ಬಂದ್ಮ್ಯಾಗ SLC exam. ಅವೇನು ಮಕ್ಳಿಗೆ ಏನು KV ಥರನ ಓದ್ಲಿಕ್ಕೆ ಹೆಂಗೆ?
ಇಲ್ರಿ, ಕೆಬಿ ತೊಗೊಂಬರ್ರಿ, ಕೆಬಿ ತಂದು ಇಲ್ಲೇ
ಹಾಂ, ಹೆಂಗ ಏನು ತಮ್ಮ ಮಕ್ಕಳು ತಾವು ಸ್ವಲ್ಪ ವಿಚಾರ ಮಾಡ್ಬೇಕು.
ಇಲ್ಲ, ಅವರು ಮಕ್ಳು ಇದ್ದು ಅಂದ್ರ ಅವ್ರಿಗೆ ಗೊತ್ತಾಕತ್ರಿ.
ಹೇಳಿದ್ರೆ ಏನು ಹೇಳ್ತಾರೆ, ಹುಬ್ಳಿದಿಂದ ಆದೇಶ ಇದೆ ನಮಗೆ ಅಂತ ಹೇಳ್ತಾರೆ ಅವ್ರು. ಏನು ಆದೇಶ ಇದೆ ಇವ್ರಿಗೆ ಹುಬ್ಳಿದಿಂದ? ಅಡವೆ ಲೈನ್ ಕೊಡ್ಬೇಡತ್ತೈತೆ, ಅದೇ ಆದೇಶ. ಏನು ಸರ್ಕಾರದ ಆದೇಶ ಇದೆ? ನಿಮ್ಮ ಕಂಪ್ನಿಯವ್ರು ನಿಮ್ಗೆ ಆದೇಶ ಮಾಡಿದ್ರೆ ನಾವೇನು ಮಾಡೋದು?
ಇಷ್ಟು ದಿವ್ಸ ಏನೂ ಇಲ್ಲ, ಈಗ ಯಾಕೆ ಬರ್ತದ?
ಸಣ್ಣ ಯಾವ ತೊಗೊಂಬರ್ಬೇಕ್ರಿ, ದೊಡ್ಡ ಇದ್ರ ಬರ್ತಾವ ಮಕ್ಳು.
ಹಾಂ,
ನಿಂದ ಹಡದವ್ರು ಹೆಂಗ್ ಬರ್ಬೇಕ್ರಿ? ನಿಮ್ಮ ಹೆಸರು ಹೇಳ್ರಿ.
ಮಲ್ಲಿಕಾರ್ಜುನ್ ಭೀಮರಾಯ್ ನಾವು.
ಧಿಕ್ಕಾರ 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 ಧಿಕ್ಕಾರ.
ಏ ತಮ್ಮ, ಏ ಈಗಾರ.